ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagonda. ಇಲ್ಲಿ ನೋಡ್ಬೋದು, ರೈತರು ಬೆಳಗ್ಗೆನೆ ತಮ್ಮ ಎತ್ತುಗಳು ತಗೊಂಡು ಸಂತೆಗೆ ಯಾವ ರೀತಿ ಬಂದಂತ. ಈ ಯಾ- ಈ ಸಂತೆ ಯಾವ ಊರದಪ್ಪ ಅಂದ್ರೆ ದೇವದುರ್ಗ ಸಂತೆ ಇದು. ಈ ಸಂತೆಯಲ್ಲಿ ಯಾವ ಭಾಗಗಳಿಂದ ಎತ್ತುಗಳು ಬಂದು ರೈತರು ಬಂದರು ಮತ್ತು ಈ ಸಂತೆಯಲ್ಲಿ ಏನೆಲ್ಲ ವಿಚಾರಗಳು ನಡೆದವು ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ದಾಣಿ ಏನು ಏರಿಕೆ ಆಗ್ಲಕತ್ತದ, ಇನ್ನೂ ಅಷ್ಟೇ ಅದ, ಎತ್ತುಗಳ ದಾಣಿ ಎಷ್ಟ್ರಾಗ ಸಿಗ್ತಾವ ಒಂದು ಜೋಡಿ ಎತ್ತುಗಳು ತೊಗೋಬೇಕಾದ್ರಂತ ಎಲ್ಲ ಥರದ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ P K dyavagonda YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಯಾವುದರ ಬಗ್ಗೆ ಮಾಡಬೇಕೆಂಬುದನ್ನು ಸಹ ಕಮೆಂಟ್ ಮಾಡಿ. ರೈತರು ಮತ್ತು ವ್ಯಾಪಾರಸ್ಥರನ್ನು ಸಹ ಮಾತಾಡಿಸುತ್ತೇವೆ. ಈ ಬದಲಿಗೆ ಇಲ್ಲಿ ವಿಡಿಯೋ ನೋಡ್ರಿ, ಎಷ್ಟು ಎತ್ತುಗಳು ಕಲ್ತಾವಂತ ನೋಡ್ರಿ, ಯಾವ ಎತ್ತುಗಳು ಎಷ್ಟು ಮಾರ್ಯಾವ, ಈ ಸಂತೆಯ ವಿಶೇಷತೆ ಬಗ್ಗೆ ಸಹ ಹೇಳ್ತೀವಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ನಮಸ್ತೆ ಅಣ್ಣ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಹೇಳ್ರಿ. ಬಸವರಾಜ್.
ಬಸವರಾಜ್.
ಹಾ.
ಊರು?
ಬಳಗಾನೂರ್, ತಾಳಿಗುಟ್ಟಿ ಬಲ್ಲಿ.
ತಾಳಿಕೋಟೆ ಬೆಲ್ಲಿ ಬಳಗನೂರ.
ಹಾ.
ವ್ಯಾಪಾರಸ್ಥರಲ್ಲ?
ಹಾ.
ಈ ಸಂತಿಗೆ ಎಷ್ಟು ಜೋಡ್ ಎತ್ತುಗಳು?
ಇಲ್ಲಿ ನಾಲ್ಕು ಜೋಡ್ ಅದಾವ್ರಿ.
ನಾಲ್ಕು ಜೋಡು.
ಹ್ಮ್.
ಇವ್ ಎರಡು ಕಾಣಗದಲ್ಲ ಹೋರಿ, ಎಷ್ಟಲ್ಲಿ ಅವ್ರಿ?
ಇವು ನಾಲ್ಕಲ್ಲಿ ಆರಲ್ಲಿ ಅದಾವ್ರಿ.
ಯಾವಾಗ ಆರಲ್ಲ ನಾಲ್ಕಲ್ಲ?
ಇದು ನಾಲ್ಕಲ್ಲಿ ಅದ್ರಿ, ಇದು ಆರಲ್ಲಿ ಅದ.
ಅದ ಕಡೆ ನಾಲ್ಕಲ್ಲ, ಇದು ಆರಲ್ಲ.
ಹಾ.
ದಾಣಿ?
ದಾಣಿ ಎರಡು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾ.
ಕೊಡೋದು?
ಕೊಡೋದು ಎರಡು ಅಲ್ಲೇ ಹೆಚ್ಚು ಕಮ್ಮಿ ಬಂದ್ರೆ ಕೊಡೋದು.
ಒಟ್ಟು ಎರಡರ ಮೇಲೆ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ.
ಹಾ.
ಎಲ್ಲ ಖಾತ್ರಿ?
ಫುಲ್ ಕ್ಯಾತ್ರಿ.
ಇವು ನೀವು ಅಲ್ರಿ?
ಹಾ, ಇವು ನಮ್ಮ.
ಇವು ಅಲ್ಲಿಗೆ ಏನವ್ರಿ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಮೇಡಮ್.
ಹ್ಮ್.
ದಾಣಿ ರೀ?
ಒಂದು ಮೂವತ್ತು.
ಒಂದು ಮೂವತ್ತು. ಕೊಡೋದ್ರಿ?
ಕೊಡೋದು ಒಂದು ಇಪ್ಪತ್ತು ಬಂದ್ರೆ ಕೊಡೋದು.
ಒಂದು ಇಪ್ಪತ್ತು ಬಂದ್ರೆ ಕೊಡೋದು. ಇವು ಖಾತ್ರಿ ಅವ?
ಏ ಫುಲ್ ಗ್ಯಾರಂಟಿ ಸರಿ.
ಹಾ ಹಾ. ಇವು ಕರುಗಳ್ರಿ?
ಇವು ಹಲ್ಲು ಹಚ್ಚಿಲ್ರಿ ಇನ್ನ.
ನಾಲ್ಕು ಕರುಗಳು.
ಹಾ.
ಪ್ರೈಸ್ ದಾಣಿ ರೀ?
ಇವಕ್ ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಕೊಡೋದ್ರಿ?
ಒಂದ್ ಲಕ್ಷ ಬಂದ್ರೆ ಕೊಡೋದು.
ಒಂದ್ ಲಕ್ಷ ಬಂದು ಕೊಡ್ತೀರಿ. ಇವು ಒಂಟೆದೇನ್ರಿ?
ಹಾ, ಹೊಂಟದ.
ಇದಕ್ಕೇನ್ ಹೇಳ್ರಿ?
ಅದಕ್ಕೆ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ. ಕೊಡೋದ್ರಿ?
ಹಾ.
ಕೊಡೋದು?
ಕೊಡೋದು ಇದಕ್ಕೆ ಎಪ್ಪತ್ತು ಬಂದ್ರೆ ಕೊಡೋದ್ರಿ.
ತಾಳಲ್ ಕರ ಅದು.
ಹಾ.
ಇದು ಡೌನ್, ಇದು ಜರ್ಸಿ ಏನ್ರಿ ಇದು?
ಹಾ.
ಇದೇನ್ರಿ ದಾಣಿ?
ತೊಂಬತ್ತು ಸಾವಿರ.
ಕೊಡೋದ್ರಿ?
ಕೊಡೋದು ಎಪ್ಪತ್ತೈದು ಬಂದ್ರೆ ಕೊಡುದ್ರಿ ಅದು.
ಇದು ಅಲ್ಲ ಏನಿಲ್ರಿ?
ನಾಲ್ಕಲ್ಲಿ ಅದು.
ನಾಲ್ಕಲ್ಲ. ನಂಬರ್ ಹೇಳ್ಬಿಡ್ರಿ ನಿಮ್ಗೆ ಹಂಗೆ.
Eight four three one three zero three zero double six eight seven.
Eight four three one ಹಾಂ ರೀ three zero double six eight seven.
ಹ್ಮ್. ಯಾ ಬಡಿತ ಬರ್ತದ ಎತ್ತು ಗಾಬ್ರಿಗೊಂಡಂಗ ಆಗ್ಯಾವ.
ಯಾರವ್ರ ಏನಾತ?
ನಮಸ್ತೆ ಅಣ್ಣ.
ನಮಸ್ಕಾರ.
ನಿಮ್ಮ ಯಾರು, ನಿಮ್ಮ ಊರಣ್ಣ?
ಹೂನಡಿಗೆ.
ಹೂವಿನಡಗಲಿ. ನಿಮ್ಮ ಹೆಸರು?
ನನ್ನ ಹೆಸರು ನಿಂಗರಾಜ್.
ನಿಂಗರಾಜ್. ವ್ಯಾಪಾರಸ್ಥರು ರೈತರು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಈ ಸಂತಿಗೆ ಎಷ್ಟು ಕೊಡ್ತಾರೆ ಎತ್ತುಗಳು?
ಎರಡು ಜೋಡ್ತೀನಿ.
ಎರಡು ಜೋಡ.
ಹಾಂ.
ಇವು ನಿಮಗೆ ಅನಿಲ್ ಕಾಣವು?
ಹಾಂ, ನಂಬರ್.
ಈ ದಾಣಿ ಏನ್ ಹೇಳ್ರಿ ಇವಕ್ಕ?
ನೀವು ದಾಣಿ ಒಂದ ಐವತ್ತು ಹೇಳಿವ್ರಿ.
ಒಂದ್ ಲಕ್ಷದ ಐವತ್ತು ಸಾವಿರ ಹೇಳದ.
ಹಾಂ, ಕೊಡೋದಾದ್ರೆ ಒಂದು ಮೂವತ್ತು ತಂದ್ರೆ.
ಕೊಡೋದು? ಒಂದ್ ಲಕ್ಷ ಮೂವತ್ತು ಸಾವಿರ ಕೊಡೋದು. ಅಲ್ಲಿಗೆ ಬಾವಿಡ ರೀ?
ಬಾಯ್ ಬಿಡ.
ಎರಡು ಬಾವಿಡವ.
ಹಾಂ
ಮತ್ತೆ ಇವು ನಿಮ್ಗೆ ಏನ್ರಿ?
ಹಾಂ, ಇವ್ನು ನಂಬರ್.
ಇವು ಮೈಸೂರು ಅಲ್ರಿ ಇವು?
ಹಾಂ, ಮೈಸೂರು.
ಇವು ಎಷ್ಟು ಅಲ್ಲೇ ಬಾವಿಡ ಇವು?
ಬಾಯ್ ಬಿಡ್ಯಾರ.
ದಾಣಿ ರೀ?
ದಾಣಿ ಹೋದವ್ರಿ, ಒಂದು ಹದಿನೆಂಟಕ್ಕೆ ಹೋಗ್ಯಾವ.
ಒಂದ್ ಹದಿನೆಂಟು ವ್ಯಾಪಾರ ಅದುವಾ?
ಹಾಂ, ಅದು.
ಹಾಂ. ನಂಬರ್ ಹೇಳ್ರಿ, ಫೋನ್ ನಂಬರ್ ನಿಮ್ಮದು.
Eight one four seven one seven six four double one double one
Eight one four seven one seven six four double one. ಈ ಸಂತೆ ಪ್ರತಿ ವಾರ ಬರ್ತದಲ್ರಿ?
ಪ್ರತಿ ವಾರ ಬರಲ್ರಿ, ಒಂದೊಂದು ವಾರ ಬಿಟ್ಟು ಬರ್ತೀವಿ.
ಹಾಂ. ಯಾವ ತಾಲೂಕು ಬರ್ತದೆ ನಿಮ್ಮದು? ತಾಲೂಕು ಜಿಲ್ಲೆ ಯಾವುದು?
ಇದೇ ದೇವದುರ್ಗ ತಾಲೂಕು.
ದೇವರ ತಾಲೂಕು ಜಿಲ್ಲೆ?
ಇದು ರಾಯಚೂರು.
ರಾಯಚೂರು ಜಿಲ್ಲೆ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಶಿವಾನಂದಣ್ಣ.
ಶಿವಾನಂದ್. ಯಾವೂರು?
ಅರ್ನೂರು ಅಣ್ಣ.
ಅರ್ನೂರು.
ಹಾಂ, ವ್ಯಾಪಾರಸ್ಥರಣ್ಣ.
ವ್ಯಾಪಾರಸ್ಥರ? ಇದು ಒಂದು ಒಂಟಿ ಏನು ಹೇಳಿ?
ಒಂದಕ್ಕಣ್ಣ.
ಹಾ, ಐವತ್ತೈದು ಸಾವಿರ.
ಇದಕ್ಕೆ ಐವತ್ತೈದು ಅಣ್ಣ. ಹಾಂ, ಕೊಡೋದು ಐವತ್ತು ಬಂದ್ರೆ ಕೊಡ್ತೇವೆ.
ಕೊಡೋದು? ಐವತ್ತು ಸಾವಿರ ಬಂದ್ರೆ ಆಚೆ ಹೇಳೋದು ಆಚೆ, ಕೊಡೋದು ಆಚೆ ಬರ. ಅಲ್ಲೇ ಬಾವಿಡ ಅಣ್ಣ?
ಬಾಯ್ ಬಿಡೋಣ.
ಬಾವಿಡ.
ಹಾಂ, nine three five three six four nine two nine five.
ನಿಮ್ಮ number, phone number? Nine three five three six four nine two nine five. ನಮಸ್ತೆ ಅಣ್ಣ.
ನಮಸ್ತೆ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮೋಹನ್ ರೆಡ್ಡಿ ಅಂತ ರೀ.
ಮೋಹನ್ ರೆಡ್ಡಿ.
ಹಾ ರೀ, ಹೊತ್ಪೇಟ್ರಿ.
ಯಾವೂರು? ಹೊತ್ತಪೇಟೆ.
ಹಾ ರೀ.
ವ್ಯಾಪಾರಸ್ಥರ?
ಹಾ, ವ್ಯಾಪಾರ ರೀ.
ಈ ಸಂತಿಗೆ ಎಷ್ಟು ಇರ್ತಾರೆ ಎತ್ತುಗಳು?
ಆರು ಜೋಡ್ ತಂದೇವ್ರಿ.
ಆರು ಜೋಡವ?
ಹಾ ರೀ.
ಅಂದ್ರೆ ಹನ್ನೆರಡು ಎತ್ತುಗಳಣ್ಣ?
ಹಾ ರೀ.
ಇವು ಜೋಡಿಗೆ ಏನ್ ಹೇಳಿದೆ?
ಜೋಡಿಗೆ ಒಂದ್ ನಲ್ವತ್ತೇಳು ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾ, ಕೊಡದ್ರಿ ಒಂದ್ ಇಪ್ಪತ್ತಾರು ಬಿಡ್ತೇವ್ರಿ.
ಕೊಡೋದು? ಒಂದ್ ಇಪ್ಪತ್ತಾರು ಕೊಡ್ತೀರಿ.
ಹಾ ರೀ.
ಅಲ್ಲೇ ಬಾವಿಡವ?
ಬಾಯ್ ಹೊಡ್ಯಾವ್ರಿ.
ಎರಡು ಬಾವಿಡವ?
ಹಾ ರೀ.
ಈ ಕಡೆ ಬಣ ಅಣ್ಣ. ಈ ಜೋಡಿ ಏನಲ್ಲಿ ಇವು?
ಇವು ಒಂದ್ ಮೂ ಇವಕ್ ಬಾಯ್ ಹೊಡ್ಯಾವ್ರಿ ಇವನು.
ಇವನ್ ಬಾವಿಡವ?
ಹಾ ರೀ.
ದಾಣಿ?
ಇವು ಒಂದ್ ಮೂವತ್ತೇಳು ರೀ.
ಒಂದು ಮೂವತ್ತು.
ಹಾ ರೀ, ಒಂದ್ ಹತ್ತಾರು ಬಿಡ್ತೇವ್ರಿ.
ಕೊಡೋದು? ಒಂದು ಹತ್ತಾರು ಕೊಡ್ತೀರಿ.
ಹತ್ತು ರೀ. ಹಾ ರೀ.
ಮತ್ತೆ ಅವು ನಿಮ್ಗೆ ಅಣ್ಣ?
ಹಾ, ಅವು ನಂಬೇರಿ.
ಅಣ್ಣ ಜೋಡಿ ಏನ್ ಹೇಳಿದೆ ಅವಕ್ಕೆ?
ಅವಕ್ರಿ ಒಂದ ಹದಿನೈದು ಹೇಳಿವ್ರಿ ಅವಕ್.
ಒಂದು ಹದಿನೈದು.
ಹಾ ರೀ.
ಕೊಡೋದು?
ಸುದ್ದಾರು ಕೊಡ್ತೀವ್ರಿ ಒಂದಕ್ಕೆ.
ಒಂದ್ ಆರು ಕೊಡ್ತೀರಿ.
ಹಾ ರೀ.
ಗಳೆ ಗಾಡಿ ಎಲ್ಲ ಖಾತ್ರಿ ಅವು.
ಹಾ, ಎಲ್ಲ ಕಾಯ್ತಿರಿ.
ನಂಬರ್ ಹೆಸರು, ನಂಬರ್ ಹೇಳ್ರಿ, ಫೋನ್ ನಂಬರ್.
ನಂದ್ರಿ ನೈನ್ ತ್ರೀ ರೀ five three eight double one
ಹಾ, nine three five three eight double one
ಒನ್ ಡಬಲ್ ಸೆವೆನ್ ತ್ರೀ ರೀ.
One double seven three.
three ರೀ. ಹಾಂ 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 ಯಾವಾಗಲೂ ಇರ್ತಾವ್ರಿ ನಮ್ಮಲ್ಲಿ.
ವ್ಯಾಪಾರ ಯಾವಾಗಲೂ ಇರ್ತಲ್ಲ ನಿಮ್ಮ ಎತ್ತುಗಳು? ಯಾವ್ರಣ ಊರು? ದಾಣಿ ದಾಣಿ ದಾಣಿ. ಯಾವ್ರಣ? ಅಲಸಾಗರ್. ದಾಣಿ ದಾಣಿ ದಾಣಿ. ಒಂದು ಮೂವತ್ತು. ಬಾವಿಡ ಅಲ್ಲ. ನಮಸ್ತೆ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪರಶುರಾಮ್ ರೀ.
ಪರಶುರಾಮ್. ಯಾವ ಊರು?
ಕೂಡ್ಲಿಗೆ ರೀ.
ಹಾ, ಕೂಡ್ಲಿಗಿ.
ಕೂಡಲಿಗೆ.
ಇವು ಜೋಡಿ ಓರಿ ನಿಮಗೆ ಈ ಸಂತಿಗೆ ಎಷ್ಟು ಇರ್ತವೆ?
ಹಾಂ, ನಮ್ಮವ್ರಿ. ಯಾರ್ಯಾವ್ರಿ?
ಎರಡವ. ದಾಣಿ ಏನು ಹೇಳ್ರಿ?
ಅವಕ್ಕೆ ಒಂದು ನಲವತ್ತೈದು ರೀ.
ಒಂದ್ ಲಕ್ಷದ ನಲ್ವತ್ತೈದು ಸಾವಿರ. ಕೊಡೋದು
ಕೊಡೋದು ಒಂದು ಹದಿನೈದು ರೀ.
ಒಂದ್ ಲಕ್ಷ ಹದಿನೈದು ಸಾವಿರ. ವ್ಯಾಪಾರಸ್ಥರಲ್ಲ ನೀವು?
ಹಾಂ, ವ್ಯಾಪಾರ.
Number number eight nine five one two six eight nine zero eight.
Eight nine five one two six eight nine zero eight
ನಿಮ್ಮ ಬಿಲ್ ಸದಾ ಇರ್ತಲ್ಲ ಹತ್ರ?
ಸದಾ ಇರ್ತಾರೆ.
ಇವು ಎಷ್ಟಲ್ಲಿ ಅಂದ್ರೆ ಹೇಳಿ?
ಹಾಂ, ನಮ್ಮ ಇವು ಯಾವ್ದು ಅಲ್ಲಿ.
ಅಲ್ಲೂ ಎರಡು ಎರಡು ಅಲ್ಲ. ನಮಸ್ಕಾರ ರೀ ಮಲಕ್ರೆ, ನಿಮ್ಮ ಹೆಸರು?
ಹೇಳ್ರಿ. ದೇವಣ್ಣ.
ದೇವಣ್ಣ. ಯಾವೂರು
ನಮ್ದು ಅಗರಗುಂಡ.
ಅವ್ರಿ?
ಅಗರಗುಂಡ, ಮುದ್ದೆ ತಾಲೂಕು.
ಅಗರಗುಂಡ, ಮುದ್ದೇಬಿಹಾಳ ತಾಲೂಕಾ?
ಹ್ಞೂ.
ಈ ಸಂತಿಗೆ ಎಷ್ಟು ಜೋಡ್ ಎತ್ತುಗಳು?
ಎರಡು ಜೋಡ್ ತಂದೀರಿ.
ಎರಡು ಜೋಡು. ಎರಡು ಊರುಗಳು, ಎರಡು ಜೋಡು.
ಹಾಂ, ಓರ್ವಾಳ.
ಇವು ಅಲ್ಲ ಅಲ್ಲಿ ಎಷ್ಟಲ್ಲ ಇವು?
ಎರಡಲ್ಲಿ ನಾಲ್ಕಲ್ಲಿ ಅದ ರೀ.
ಯಾವ ನಾಲ್ಕು ಇದ್ರಾಗ?
ಇದು ಎರಡಲ್ಲಿ ಅದ್ರಿ, ಅದು ಹಲ್ಲು ಹಚ್ಚಿಲ್ಲ ರೀ.
ಇದು ಎರಡಲ್ಲೂ ಇದನ್ನ ಅಲ್ಲ ಚಲ.
ಹಾಂ, ಅದು ಒಂದು ನಾಲ್ಕು.
ಹಾ ತಡ್ರಿ. ಈ ದಾಣಿ ಎಷ್ಟು ಹೇಳ್ರಿ ಅಡಿಗೆ?
ಇದು ಎಂಬತ್ತೆರಡು ರೀ.
ಎಂಬತ್ತೆರಡು ಸಾವಿರ. ಕೊಡೋದು
ಒಂದು ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ಕೊಡ್ತೀವಿ. ಎಲ್ಲ ಗಳೆ ಗಾಡಿ ಎಲ್ಲ ಕಟ್ಟಿ ನೋಡ್ರಲ್ರಿ, ಎಲ್ಲ ಕೆಲ್ಸಕ್ಕೆ ಚೆನ್ನಾಗ್ಯಾವ.
ಹಾಂ, ಎಲ್ಲ ಕಟ್ಟಿದ್ದು. ಹಾಂ, ಚೆನ್ನಾಗಿದೆ.
ಇವಕ್ಕೆ ಎಷ್ಟು ಹೇಳ್ರಿ ದಾಣಿ? ಇವಕ್ಕೆ ಲಾಸ್ಟ್ ಎಂಬತ್ತು ಸಾವಿರ ಕೊಡೋದ್ರಿ?
ಅವಕ್ಕೂ ಎಂಬತ್ತೆರಡು ರೀ. ಕೊಡೋದು ಒಂದು ಅರವತ್ತೈದು ಅರವತ್ತಾರು ಬಂದು ಕೊಡೋದು.
ಅರವತ್ತೈದು ಅರವತ್ತಾರು. ಇವು ಇವು ಅಲ್ಲಿ ಎಷ್ಟು ಅಡ್ಡು?
ಒಂದು ನಾಲ್ಕಲ್ಲಿ ರೀ, ಒಂದು ಅಲ್ಲಿ ಚಲೋ.
ಇದು ನಾಲ್ಕಲ್ಲ ಅಂದಿ ಕರಿ, ಇದನ್ನ ಅಲ್ಲ ಹೆಚ್ಚಿಲ್ಲ, ಇನ್ನು ಹಾಲಲ್ಲಿ ಕರ.
ಹಾಂ, ನಾಲ್ಕಲ್ಲಿ. ಇದು ಅರವತ್ತು ರೀ. ಹ್ಞೂ.
ನಂಬರ್ ಹೇಳ್ರಿ, ಫೋನ್ ನಂಬರ್ ನಿಮ್ಮದು.
Nine five three five eight three two three eight one.
Nine five three five eight three two three eight one. ನಿಮ್ಮಲ್ಲಿ ಯಾವಾಗಲೂ ಇರ್ತಾರಲ್ಲ ಎತ್ತುಗಳು?
ಹಾಂ, ಇಲ್ಲ ಸರ್, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡಿ. ತಮ್ಮ ನಮಸ್ಕಾರ, ಯಾವೂರ?
ನಮಸ್ಕಾರ ಅಣ್ಣ. ತಾಯಿ ಕುಟ್ಟಿ ಬತ್ತಾಗ ಶಿವಪುರ.
ನಿಮ್ಮ ಹೆಸರು?
ಎಲ್ಲ ಲಿಂಗ.
ಎಲ್ಲ ಲಿಂಗ. ವ್ಯಾಪಾರಸ್ಥರಾ?
ಅಣ್ಣ.
ಇದು ಎತ್ತ ಏನು ಎಂಟು ಎತ್ತಿಗೆ ಎಪ್ಪತ್ತೈದು ಸಾವಿರ.
ಇದಕ್ಕೆ ಎಪ್ಪತ್ತೈದು ಹೇಳಿ ಅಣ್ಣ. ಹಾ.
ಎಷ್ಟು ಕೊಡಂದ್ರೆ ಕೊಡೋದು?
ಒಂದ ಅರವತ್ತೈದು ಬಂದ್ರೆ ಬಿಡ್ತೀವಿ.
ಅರವತ್ತೈದು ಸಾವಿರ ಬಂದ್ರೆ ಕೊಡ್ತಾರೆ.
ಅಣ್ಣ.
ಅಲ್ಲಿ ಅದ ನಮ್ಮ ಬಾಯಿ ಹಿಡ್ದ ಆರಲ್ಲ ಅದ.
ಅರಲ್ಲಿ ಐತಣ್ಣ. ಅಣ್ಣ.
ಇದು ಕರ ಎಷ್ಟು ಅಲ್ಲ ಹಚ್ಚಿರಲ್ಲ?
ಇನ್ನ ಅಲಚಿಲ್ಲ ಅಣ್ಣ ಅದ.
ದಾಣಿ ಇದಕ್ಕೆ
ಇದಕ್ಕೆ ಮೂವತ್ತಾರು.
ಮೂವತ್ತಾರು ಕೊಡೋದು?
ಮೂವತ್ತು ಬಂದು ಬಿಡ್ತೀವಿ
ಮೂವತ್ತು ಬಂದ್ರೆ ಕೊಡ್ತಾರೆ. ನಿಮ್ಮ ನಂಬರ್ ಗೊತ್ತಾರೆ? ಫೋನ್ ನಂಬರ್ ಯಾ
ಅಣ್ಣ.
Seven two five nine two three seven one two zero.
seven two five nine two three seven one two zero. ಇವು ನೀವು ಅಣ್ಣ ಇವಕ್ಕೆ ದಾಣಿ
ಹಾಂ ನಮ್ಮ.
ಅವಕ್ಕೆ ಅರವತ್ತೈದು.
ಅರವತ್ತೈದು ಸಾವಿರ. ಎಷ್ಟು ಬಂದ್ರೆ ಕೊಡೋದು?
ಅವಕ್ಕೆ ಐವತ್ತು ಮ್ಯಾಗ ಬಂದ್ಬಿಡ್ತೀವಿ.
ಐವತ್ತು ಮೇಲೆ ಬಂದು ಕೊಡ್ತಾರೆ. ಅಲ್ಲ ಚೈನ್ ಮೇಲೆ ಹಚ್ಚಿಲ್ಲ?
ಎರಡಲ್ಲಿ ನಾಲ್ಕಲ್ಲಿ ಇದಾವೆ.
ಎರಡಲ್ಲ ನಾಲ್ಕಲ್ಲ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್.
ಅರವತ್ತೈದು.
ನಮಸ್ಕಾರ ಮತ್ತೆ, ಯಾವ್ರ ಮತ್ತೆ?
ನಮಸ್ಕಾರ ರೀ. ಎತ್ತಿ ಕೊಡ್ರಿ.
ಹತ್ತಿ ಕೊಡ್ರು. ನಿಮ್ಮ ಹೆಸರು?
ರಸೂಲ್ ಸಾಬ್.
ಹಾ ರೀ.
ರಸೂಲ್ ಸಾಬ್.
ಆ ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರಸ್ತ್ರಿ.
ವ್ಯಾಪಾರಸ್ಥರ. ಇವು ಜೋಡಿ ಎದುರು ಏನ್ ಹೇಳ್ರಿ?
ಒಂದ್ ಇಪ್ಪತ್ತೈದು ಹೇಳಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೊಡೋದು?
ಒಂದ್ರ ಮ್ಯಾಲ್ ರೀ.
ಒಂದ್ರ ಮೇಲೆ ಬಾರಿ ಕೊಡ್ತೀರಿ. ಎಲ್ಲ ಬಾವಿ ಅಲ್ರಿ?
ಹಾ, ಕಡೆಲ್ನಾಗ ಅವ್ರಿ.
ಕಡೆಯಲ್ಲ. ನಂಬರ್ ಹೇಳ್ರಿ, ಫೋನ್ ನಂಬರ್ ನಿಮ್ಮದು.
ಡಬಲ್ ಒಂಬತ್ತು
ಡಬಲ್ ಒಂಬತ್ತು
ಡಬಲ್ ಎಂಟು ಜೀರೋ ಆರು ನಾಲ್ಕು ಆರು ಒಂದು ಎಂಟು ಜೀರೋ.
ಎಂಟು ಜೀರೋ ಆರು ನಾಲ್ಕು ಆರು ಒಂದು ಎಂಟು ಜೀರೋ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಮತ್ತೆ ಯಾವುದರ ಬಗ್ಗೆ ವಿಡಿಯೋ ಮಾಡೋಕೆಂಬುದನ್ನು ಸಹ ಕಮೆಂಟ್ ಮಾಡಿ. ಜೈ ರೈತ.